ನಾವು ಮೂಲತಃ ಬೆಂಗಳೂರಿನ ವಿವೇಕ್ ನಗರದಲ್ಲಿ ವಾಸಿಸ್ತಾ ಇದ್ವಿ. ಇಲ್ಲೇ ಹುಟ್ಟು ಬೆಳೆದಿರೋದು ನಾವು. ಕಳೆದ ನಲ್ವತ್ತು ವರ್ಷದಿಂದನೂ ಇದೇ ಇಲ್ಲೇ ಬೆಂಗಳೂರಲ್ಲೇ ಇರೋದು. ನನ್ನ ಮಗಳ ಹೆಸರು ವಿವಿಯಾನ, ನನ್ನ ಮಗನ ಹೆಸರು ಸುಪ್ರಸಿದ್ಧ, ನನ್ನ ವೈಫ್ ಹೆಸರು ವಿಜಯಶಾಂತಿ. ಥರ ವಿವೇಕ್ ನಗರ ಪೊಲೀಸವರು ದಿನಾಂಕ ಜುಲೈ ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನನ್ನ ವೈಫ್ನ ಮನೆಗೆ ಕರ್ಕೊಂಡು ಹೋಗ್ತೀನಂತ ಮಧ್ಯರಾತ್ರಿಯಲ್ಲಿ ಕರ್ಕೊಂಡೋಗಿದ್ದಾರೆ. ಅವ್ರು ಏನಾದರೂ ಏನು ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಹೈಕೋರ್ಟು ಎರಡು ಸತಿ ಇವ್ರಿಗೆ ಆರ್ಡರ್ಸ್ ಕೊಟ್ಟಿದೆ, ಇನ್ವೆಸ್ಟಿಗೇಷನ್ ಮಾಡಿ ತನಿಖೆ ಮಾಡಿ ಅಂತ. ಆದರೆ ಈವರೆಗೂ ಯಾವುದು ತನಿಖೆ ಮಾಡಿಲ್ಲ, ಯಾವುದನ್ನು ಮಾಡಿಲ್ಲ. ಮತ್ತು ಇಲ್ಲಿ ಹೈಕೋರ್ಟು ಸೆಕೆಂಡ್ ರಿಟ್ ಪಿಟಿಷನಲ್ಲಿ ಹೇಬಿಯಸ್ ಕಾರ್ಪಸಲ್ಲಿ ಡೈರೆಕ್ಷನ್ ಇಶ್ಯೂ ಮಾಡಿದೆ. ಅವ್ರು ಯಾವುದೇ ಇದನ್ನು ತಗೊತಾ ಇಲ್ಲ. ಅವರು ಹೈಕೋರ್ಟ್ ಕೇಳಿದ್ರೆ ನಾವು ಹುಡುಕ್ತಾ ಇದೀವಿ ಅಂತಾರೆ. ಇಲ್ಲಿ ಬಂದು ನೋಡಿದ್ರೆ ಯಾವುದು ಹುಡ್ಕೋದಿಲ್ಲ, ಏನೂ ಇಲ್ಲ, ಸೈಲೆಂಟ್ ಆಗಿರ್ತಾರೆ. ನಮ್ಗೆ ಕೇಳಿದ್ರೆ ಏನು ಕಿತ್ಕೊಳ್ತೀರಾ ಕಿತ್ಕೊಳ್ಳಿ ಅಂತಾರೆ. ಹೈಕೋರ್ಟು ನನ್ನ ಶಾಟ ಕಿತ್ಕೊಳ್ಳೋಕ್ಕಾಗಲ್ಲ, ನೀನು ನನ್ನ ಶಾಟ ಕಿತ್ಕೊಳ್ಳೋಕ್ಕಾಗಲ್ಲ, ಏನು ಮಾಡ್ಕೊತೀಯ ಮಾಡ್ಕೊ ಅಂತಾರೆ. ಸ್ಟೇಷನಲ್ಲಿ ಹಾಕಿ ಹೊಡೆದಿದ್ದಾರೆ. ನನ್ನ ಮಗನ್ನು ಸ್ಟೇಷನಲ್ಲಿ ಎನ್ಕ್ವೈರಿ ನೆಪದಲ್ಲಿ ನೈಟೆಲ್ಲ ಇಟ್ಕೊಂಡಿದ್ದಾರೆ. ನನ್ನ ಮನೆ ಡಾಕ್ಯುಮೆಂಟ್ಸ್ ಇಲ್ಲ, ನನ್ನ ಮನೆ ಡಾಕ್ಯುಮೆಂಟ್ಸನ್ನು ತಗೊಂಡು ಇಟ್ಕೊಂಡಿದ್ದಾರೆ. ನಮ್ಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಫಿಸಿಕಲಿ ಹರಾಸ್ ಮಾಡಿದ್ದಾರೆ, ಮೆಂಟಲಿ ಹರಾಸ್ಮೆಂಟ್ ಮಾಡ್ತಾನೆ ಇದ್ದಾರೆ. ನಮ್ಮ ವೈಫ್ ಎಲ್ಲಿದ್ದಾರೆ ಎಲ್ಲ ಅವ್ರು ಫಸ್ಟ್ನ ಅವ್ರನ್ನ ಹುಡುಕ್ಕೊಡಿ, ನಮ್ಗೆ ಅಷ್ಟೇ ಸಾಕು. ಅವರು ಮಾನಸಿಕ ಅಸ್ವಸ್ಥ, ಹೈಕೋರ್ಟ್ ಎಲ್ಲ ನೋಡಿದೆ, ನಮ್ಗೆ ನ್ಯಾಯ ಕೊಡ್ತೆ ಅಷ್ಟೇ. ನಮ್ಗೆ ನಮ್ಗೆ ಏನು ಬೇಡ. ನಮ್ಮ ನಮ್ಮ ವೈಫ್ ಇವರು ಇವರೆಲ್ಲಾದ್ರೂ ಕಾಣಿಸಿದ್ರೆ ದಯವಿಟ್ಟು ನಮ್ಗೆ ಕರೆ ಮಾಡಿ. ಚಿಕ್ಕ ವಯಸ್ಸಿಂದನೇ ಮನೆ ಬಿಟ್ಟು ಹೋಗ್ತಾರೆ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ, ನಮ್ಮ ಮೆಂಟಲಿ ಇಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ. ಅವರು ಸಡನ್ನಾಗಿ ಸೂಸೈಡ್ ಮಾಡ್ಕೊತಾರೆ. ತುಂಬ ಅವರು ವರ್ಸ್ಟ್ ಇದ್ದಾರೆ, ಹೈ ರಿಸ್ಕ್ ಬಿಹೇವಿಯರ್, ಅವ್ರಿಗೆ ಇದಿಲ್ಲ, ಇಂಪೇರ್ಡ್ ಜಡ್ಜ್ಮೆಂಟ್ ಇದೆ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ ನಾವು. ಸೆಂಟ್ ಜಾನ್ಸ್ ಹಾಸ್ಪಿಟ್ಲೇ ಎಲ್ಲ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು. ಆದರೆ ಇವರು ನಾನು ಎಲ್ಲೆಲ್ಲ ತೋರಿಸ್ತಾ ಇದ್ದೀನಿ ಅಂದ್ಬಿಟ್ಟು ಹೈಕೋರ್ಟ್ಗೆ ಸುಳ್ಳು ದಾಖಲೆಗಳನ್ನ ನೀಡಿದ್ದಾರೆ. ಆದರೆ ಹೈಕೋರ್ಟು ನೋಡಿದೆ ಎಲ್ಲ ಸುಳ್ಳು ದಾಖಲೆಗಳು ಇವು ಅಂತ, ಅದು ಯಾವುದು ತಗೊಂಡಿಲ್ಲ. ಅವ್ರು ನಾವು ಹುಡುಕ್ ಕೊಡ್ತೀವಿ ಅಂದಿದ್ಮೇಲೆ ಹೈಕೋರ್ಟು ಹುಡುಕ್ ಕೊಡಿ ಅಂತಾನೆ ಡೈರೆಕ್ಷನ್ ಕೊಟ್ಟಿರೋದು. ಆರ್ಡರ್ ಆಗಿದೆ, ಜಡ್ಜ್ಮೆಂಟ್ ಕಾಪಿನೂ ಇದೆ, ಎಲ್ಲನೂ ಇದೆ. ನಾವು ಅವ್ರಿಗೆ ಹೇಳ್ತಾ ಇರೋದು ಅಷ್ಟೇ. ನಾವು ನಮಗೆ ನಮ್ಮ ವೈಫ್ನ ಹುಡುಕೊಡಿ. ಕಾಣೆ ಮಾ ಕಾಣೆ ಆಗಿರೋದು ನಿಮ್ಮ ಕೈಯಿಂದ, ಹುಡ್ಕೊಡ್ಬೇಕಾಗಿರೋ ಜವಾಬ್ದಾರಿ ನಿಮ್ಮದು, ಆದರೆ ಹುಡುಕೊಡಿ ಅಷ್ಟೇ.
ಅಲ್ಲ, ಇದು ಪೊಲೀಸರದ್ದು ತಪ್ಪಿದೆ ಅಂತ ಹೇಳ್ತೀರಾ? ಹೇಗೆ?
ಪೊಲೀಸ್ ಅವ್ರ ಕಡೆಯಿಂದನೇ ನನ್ನ ವೈಫ್ ಹೋಗಿರೋದು ಸರ್. ನಾನು ನನ್ನ ವೈಫ್ ಇಲ್ಲೇ ಇದ್ದಿದ್ದು.
ಹಾಂ,
ನಾನು ಇಲ್ಲಿ ನೈಟೆಲ್ಲ ನನ್ನ ಅರೆಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ, ಸೆಲ್ ಒಳಗಡೆ ಇಟ್ಕೊಂಡಿದ್ರು.
ಏನಕ್ಕಾಗಿ?
ಅದು ಏನಕ್ಕಂತ ಇವತ್ತುವರೆಗೂ ಕೋರ್ಟ್ಗೆ ಹೇಳಿಲ್ಲ, ನಾವು ಕೇಳಿದ್ರು ಹೇಳಿಲ್ಲ. ಕೋರ್ಟು ಕೇಳಿದೆ, ಅವ್ರನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಕೋರ್ಟು ಕೇಳಿದೆ. ಕೋರ್ಟ್ ಕೇಳಿದ್ರೆ ಇಲ್ಲ, ಅವ್ರನ್ನ ಸೇಫ್ಟಿಗೋಸ್ಕರ ಇಟ್ಕೊಂಡಿದೀವಿ ಅಂತಾರೆ. ಸೇಫ್ಟಿ ಅಂದರೆ ಇವಾಗ ನನ್ನ ವೈಫ್ ಹೋಗಿ ಎರಡೂವರೆ ವರ್ಷ ಆಯ್ತು, ಏನು ಸೇಫ್ಟಿ ಕೊಟ್ಟಿದ್ದಾರೆ ನಮಗೆ? ಯಾವುದು ಸೇಫ್ಟಿ ಇಲ್ಲ, ಎಲ್ಲೂ ಇಲ್ಲ. ಈಗ
ಅಲ್ಲ, ಸುಮ್ ಸುಮ್ಮನೆ ಯಾಕೆ ನಿಮ್ಗೆ ಕರ್ಕೊಂಡು ಹೋಗ್ಬೇಕು ಅಂತ?
ಸರ್, ನನ್ನ ವೈಫು ಮೆಂಟಲ್ ಇಲ್ನೆಸ್ ಇದೆ.
ಹಾಂ
ಸೊ ಅಲ್ಲಿ ಕೋರಮಂಗಲ ಪೊಲೀಸ್ ಅವರು ನೈಟ್ ರೌಂಡ್ಸ್ ಬಂದು ಅಲ್ಲಿ ಗಲಾಟೆ ಆಯಿತು. ಆ ಸೆಂಟ್ ಜಾನ್ಸ್ ಹಾಸ್ಪಿಟ್ಲಲ್ಲಿ ಅವರು ಅಡ್ಮಿಷನ್ ಕೊಡಲಿಲ್ಲ.
ಹಾಂ
ನಾವು ದುಡ್ಡು ಕಟ್ಟಿ ಅಡ್ಮಿಟ್ ಆಗಿದ್ರು, ಅಲ್ಲೇ ಅಡ್ಮಿಟ್ ಆಗಿದ್ರು. ತಿರ್ಗಿ ಅವರು ಅಡ್ಮಿಷನ್ ಸೆಕೆಂಡ್ ಅಡ್ಮಿಷನ್ ನಾವು ಕೊಡೋಕ್ಕಾಗಲ್ಲ ನೈಟಲ್ಲ ಅಂದರು. ಅದಕ್ಕೆ ಕೋರಮಂಗಲ ಪೊಲೀಸವರು ಕರ್ಕೊಂಬಂದು ವಿವೇಕ್ ನಗರ ಪೊಲೀಸವರಲ್ಲಿ ಬಿಟ್ಟರು. ನೈಟ್ ಒಂದು ಗಂಟೆಗೆ ಕರ್ಕೊಂಬಂದ್ಬಿಟ್ರು. ಅವರು ಸೇಫ್ಟಿ ನೋಡಿದ್ದಾರೆ, ಅವ್ರನ್ನ ನಾವು ತಪ್ಪಿಡಿತಾ ಇಲ್ಲ. ಇಲ್ಲಿ ಕರ್ಕೊಂಬಂದ್ಮೇಲೆ ಇವ್ರು ಕರ್ಕೊಂಡೋಗಿದ್ದಾರೆ ಮನೆಗೆ. ಮನೆಗೆ ಹೋಗ್ತೀನಿ, ನನ್ನ ಮನೆ ಇರೋದು ಪಕ್ಕದಲ್ಲೇ, ನನ್ನ ಮನೆ ಫಸ್ಟ್ ಕ್ರಾಸಲ್ಲೇ ಇರೋದು, ಏಯ್ತ್ ಮೇನ್ ರೋಡಲ್ಲಿ ಮನೆ ಇದೆ. ಇರೋ ಹಂಡ್ರೆಡ್ ಮೀಟರ್ಸಲ್ಲಿ ನನ್ನ ನನ್ನ ವೈಫ್ನ ಇಲ್ಲಿ ಕರ್ಕೊಂಡೋಗಿದ್ದಾರೆ. ನಾನು ಇಲ್ಲೇ ಕೂತಿದ್ದೀನಿ, ಮಕ್ಳು ಮನೇಲಿ ನಿದ್ರೆ ಮಾಡ್ತಾ ಇದ್ದಾರೆ. ಎಲ್ಲೋಗಿದ್ದಾರೆ ಇವರು? ಹೈಕೋರ್ಟ್ಗೆ ಮೂರು ಸ್ಟೇಟಸ್ ರಿಪೋರ್ಟ್ ಸುಳ್ಳು ಹೇಳಿದ್ದಾರೆ, ಪೇಜು ಹದಿನೆಂಟು ಪೇಜು ಸುಳ್ಳು ಹೇಳಿದ್ದಾರೆ. ನಾವು ಅದನ್ನು ಪ್ರಶ್ನೆ ಮಾಡಿದ್ರೆ ಹೈಕೋರ್ಟ್ ಅವರು ಹುಡುಕ್ತಾ ಇದ್ದಾರೆ ಅಂತ ಡೈರೆಕ್ಷನ್ ಇಶ್ಯೂ ಮಾಡಿದ್ದಾರೆ. ಆರ್ಡರ್ಸ್ ಎಲ್ಲ ಇಲ್ಲೇ ಇದೆ, ಎಲ್ಲ ಆರ್ಡರ್ಸ್ ಎಲ್ಲ ಇಲ್ಲೇ ಇದೆ. ಇಲ್ಲಿ ಆರ್ಡರ್ಸ್ ನೋಡ್ಬೋದು, ಇದು ವೆಬ್ಸೈಟ್ ಅಲ್ಲೇ ಇದೆ, ಹೈಕೋರ್ಟ್ ವೆಬ್ಸೈಟ್ ಅಲ್ಲಿ. No further investigation has been undertaken by the state as is clear from the status report. ಇದ್ರಲ್ಲಿ ತನಿಖೆನೇ ಇಲ್ಲ. ಅವ್ರು ಕೊಟ್ಟಿದ್ದು ನಮ್ಗೆ ಲಿಬರ್ಟಿ ಕೊಟ್ಟಿದ್ದಾರೆ, liberty granted by this court, ಪಿಟಿಷನರ್ಗೆ ನಮ್ಗೆ ಕೊಟ್ಟಿದ್ದು. ಆದ್ರೆ ಇಲ್ಲಿ ಯಾವ್ದು ಸ್ಟೇಟಸ್ ರಿಪೋರ್ಟ್ ಅಲ್ಲಿ ಏನೂ ಇಲ್ಲ, ಬರೀ ಏನೂ ಇಲ್ಲ ಅದ್ರಲ್ಲಿ, ಅವ್ರು ಕೊಟ್ಟಿದ್ರಲ್ಲಿ ಏನೂ ಇಲ್ಲ. ಆದ್ರೆ ಇದುವರೆಗೂ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ಬಂದ್ ಕೇಳಿದ್ರೆ ನಮ್ಮನ್ನ ಹಾಕೊಂಡು ಬೈತಾರೆ ಸ್ಟೇಷನ್ ಅಲ್ಲಿ, ಯಾಕೆ ಬರ್ತೇನೆ ನೀನು ಸ್ಟೇಷನ್ ಹತ್ರ ಅಂತ ಬೈತಾರೆ. ಸರಿ ಮೇಡಮ್, ನಮ್ಮ ಮನೆ ಡಾಕ್ಯುಮೆಂಟ್, ಇವ್ರು ಕಲಾವತಿ ಅವರು ಮನೆ ಡಾಕ್ಯುಮೆಂಟ್ ಇಟ್ಕೊಂಡಿದ್ದಾರೆ, S I P S I Kalavati ಅವರು. ನಾವು ಕೇಳಿದ್ದೀವಿ, ಡಾಕ್ಯುಮೆಂಟ್ಸ್ ಆದ್ರೂ ಕೊಡಿ ನಮ್ಗೆ ಅಂದ್ರೆ, ನಮ್ ನೀನ್ ದುಡ್ಡು ಕೊಡು, ನಿಮ್ಮ ಮನೆ ಬರ್ಕೊಡು ಅಂತಾರೆ. ನಮ್ಮ ಮನೇಲಿ ಸ್ವಂತ ಮನೆ ಇದೆ, ಎರಡು ಪ್ರಾಪರ್ಟಿ ಇದೆ. ಸಿವಿಲ್ ಕೇಸ್ಗಳಲ್ಲಿ ಇವ್ರು ತಲೆ ಇಡ್ತಾರೆ. ಆರ್ ಎಫ್ ಎ ಕೇಸು ಹೈಕೋರ್ಟೇ ಡಿಕ್ಲೇರ್ ಮಾಡ್ಬಿಟ್ಟಿದೆ, ಅದನ್ನ ತಿರುಗಿ ಕ್ರಿಮಿನಲ್ ಕೇಸ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ನೋಡೋದು ಈ ಸ್ಟೇಷನ್ ಅಲ್ಲಿ ಮೂರು ವರ್ಷದಿಂದ ಪಿ ಎಸ್ ಐ ಕಲಾವತಿ ಅವರು ಇದ್ದಾರೆ, ಅವರೊಬ್ಬರೇ ಎಲ್ಲ ಕೇಸ್ ನೋಡ್ತಾರೆ, ಬೇರೆ ಯಾರು ಕೇಸ್ ಎಸ್ ಐಗಳೇ ಎಲ್ಲ ಇಲ್ಲಿ ಇರೋದು ಒಬ್ಬರೇ ಎಸ್ ಐ ಕಲಾವತಿ ಅವ್ರು ಮಾತ್ರ ಎಲ್ಲದಕ್ಕೂ. ಫಸ್ಟ್ ಸ್ಟೇಟಸ್ ರಿಪೋರ್ಟ್ ಹಾಕಿದ್ದವ್ರೆ, ಸುಲ್ ಸ್ಟೇಟಸ್ ರಿಪೋರ್ಟ್. ಅದ್ರ ಮೇಲ್ಗಡೆ ಆರ್ಡರ್ ಆಗಿದೆ. ಆ ಹುಡುಗ ಸತ್ತೋಗಿದ್ದಾನೆ ಕೆ ಜಿ ಎಫ್ ಅಲ್ಲಿ. ಅವ್ನು ಸತ್ತೋಗಿರೋನ್ಗೆ ಇವ್ರು ತಂದು ವಿಚಾರಣೆ ಮಾಡಿದೀವಿ ಅಂತ ಹೈಕೋರ್ಟ್ಗೆ ಹೇಳಿದ್ದಾರೆ. ಇಷ್ಟೆಲ್ಲ ನಡೆದಿದೆ ಇಲ್ಲಿ ಕೇಸಲ್ಲಿ. ನಾವು ಕಷ್ಟ ಪಡ್ತಾ ಇದೀವಿ, ನಾವು ನೋಡ್ತಾ ಇದೀವಿ, ನೋಡೋಣ ದೇವ್ರ ಅನ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಹೋರಾಟ ಮಾಡ್ತಾನೆ ಇದೀವಿ, ಮಾಡ್ತಾನೆ ಇರ್ತೀವಿ. ನಮ್ಮ ಹೆಂಡತಿ ನಮ್ಗೆ ಸಿಕ್ಬೇಕು. ಏನಾಗಿದೆ ಸುರೇಶ್ ಬಾಬು ಸರ್, ಸರ್ ಇಬ್ರು ಮಕ್ಳು ಶಾಲೆಗೂ ಇಲ್ಲ, ಎರಡು ವರ್ಷ ಆಯ್ತು ಶಾಲೆಗೆ ಹೋಗಿ.
ಹೆಸರು?
ಹೈಕೋರ್ಟ್ಗೆ ಹೇಳಿದೀವಿ, ಶಾಲೆಗೆ ಹೋಗ್ದಿರಾ ಅವ್ರ ಮಾನಸಿಕ ತುಂಬಾ ನೊಂದ್ಕೊಂಡ್ಬಿಟ್ಟಿದ್ದಾರೆ, ಮನೆಯಲ್ಲೇ ಇರ್ತಾರೆ. ನನ್ನ ಮಗನ್ನ ಬೇರೆ ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ಇಟ್ಕೊಂಡಿದ್ದಾರೆ ಒಂದ್ ನೈಟ್ ಫುಲ್ಲು. ಏನಕ್ಕಂತ ಯಾರು ಕೇಳೋರೇ ಇಲ್ಲ ಸರ್, ನಂದೇ ನನ್ ನನ್ನ ಇಷ್ಟ ನನ್ನ ಅಂತ ಹೇಳ್ತಾರೆ ಅವ್ರು.
ಮಗನಿಗೆ ಕರ್ಕೊಂಡು ಹೋದ್ರ ಸ್ಟೇಷನ್ಗೆ?
ಸ್ಟೇಷನ್ಗೆ ನೈಟ್ ಎನ್ಕ್ವೈರಿ ಅಂತ ಕರ್ಕೊಂಡೋಗಿ ಇಟ್ಕೊಂಡಿದ್ದಾರೆ, ಒಂಬತ್ತು ಗಂಟೆವರೆಗೂ ಇಟ್ಕೊಂಡಿದ್ದಾರೆ.
ಓಕೆ.
ವೈಫ್ ಈ ಥರ ಎರಡೂವರೆ ವರ್ಷ ವರ್ಷದಿಂದ ಕಾಣ್ತಾ ಇಲ್ಲ, ಪೊಲೀಸ್ ಅವ್ರಿಗೆ ಹೇಳಿನೂ ಕಂಡುಹಿಡಿದಿಲ್ಲ ನಮಗೆ. ನಾವು ಹೋಗಿ ಕೇಳಿದ್ರೆ ನಮ್ಮ ನನ್ನನ್ನೇ ಒಳಗೆ ಹಾಕ್ತೀನಿ ಅಂತ ಬೈತಾರೆ, ನನ್ನ ಡಾಕ್ಯುಮೆಂಟ್ಸ್ ಕಿತ್ಕೊಂಡು ಮಾಡ್ಕೊಂಡಿದ್ದಾರೆ, ಎರಡು ಲಕ್ಷ ಬೇಕಂತ ಕೇಳ್ತಾರೆ, ನೀವು ಹೆಂಗಾದ್ರು ಬಂದು ನಮ್ಗೆ ಸಹಾಯ ಮಾಡಿ ಅಂತ ಹೇಳಿದ್ರು.
ಹಾಂ,
ನಾನು ಅವ್ರ ಆರ್ಡ್ರ್ ಕಾಪೀಸ್ ಅದೆಲ್ಲ ನೋಡಿದೆ ನೋಡಿದೆ ಅವ್ರ ಅವ್ರ ಕಡೆ ನ್ಯಾಯ ಇದ್ದಂಗೆ ಇತ್ತು. ಅದಕ್ಕೋಸ್ಕರ ಸರಿ ಆಯಿತು, ಹೆಂಗಾದ್ರು ಕಷ್ಟಪಟ್ಟು ಅವ್ರ ಹೆಂಡ್ತಿನ ಹುಡುಕೊಡೋಣ ಅಂತ ಫಸ್ಟ್ ಇಲ್ಲಿಂದ ಶುರು ಮಾಡೋಣ ಅಂತ ಇಲ್ಲಿ ಬಂದಿದ್ವಿ. ಎಲ್ಲಿ ಕಳ್ದ ಇದು ಕಳೆದೋಗಿದೆಯೋ ಅಲ್ಲಿಂದ ಶುರು ಮಾಡೋಣ ಅಂತ ಇವತ್ತು ಬಂದಿದ್ದೀವಿ. ಇನ್ನು ಮುಂದೆ ಯಾರ್ಯಾರಿಗೆಲ್ಲ ಇದು ಕೊಡಬೇಕು, ಏನು ಮಾಡ್ಬೇಕಂತ ಮಾಡಿ ಇವರು ಹೆಂಡ್ತಿನ ಹುಡುಕೊಡೋಕೆ ಆದಷ್ಟು ಪ್ರಯತ್ನ ಪಡ್ತೀವಿ.
ಓಕೆ.